ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ವರ್ಷ ವರ್ಷ ಬಾಗೇಗೌಡರ ಬರ್ತ್ಡೇ ಮಾಡ್ತೀವಿ, ಅದೇ ಥರನ ಮಾಡ್ತೀವಿ. ಶ್ರೀನಗರ ಜನಕ್ಕೆ ತುಂಬ ಬೇಕಾದವರು. ಬಾಗೇಗೌಡರು ಹುಟ್ಟುಹಬ್ಬದ ಶುಭಾಶಯ.
ಅವ್ರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಶ್ರೀನಗರ ಜನತೆ ಹಾಗೂ ಬಸವಗುಡಿಯ ಜನತೆ ಎಲ್ಲ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಾಗಡಿ ಜನತೆಯೂ ಕೂಡ ಬಂದು ಎಲ್ಲ ಅವ್ರಿಗೆ ಶುಭಾಶಯ ಕೇಳ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕಲಿಸಿ ಕೊಟ್ಟು ಇನ್ನೂ ಹೆಚ್ಚಿನ ಸಹಾಯ ಮಾಡಲಿ. ಅವರು ಎಲ್ಲ ದೇವಸ್ಥಾನಕ್ಕೂ ಅನ್ನದಾತ ಮಾಡ್ತಾಯಿದ್ದಾರೆ, ಹೋದ ಕಷ್ಟ ಸುಖಕ್ಕೆಲ್ಲ ಸ್ಪಂದಿಸ್ತಾ ಇದ್ದಾರೆ, ಪ್ರತಿಯೊಬ್ರಿಗೂ ಸಹಾಯ ಮಾಡ್ತಾರೆ. ಓದಿ ಬಡವ್ರಿಗೆ ಎಲ್ಲರಿಗೂ ಅವರು ಕಾಲೇ ಸಹಾಯ ಮಾಡ್ತಾರೆ, ಇನ್ನೂ ಹೆಚ್ಚಿನ ಸಹಾಯ ಮಾಡಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ಹುಟ್ಟುಹಬ್ಬ ಶುಭಾಶಯ ಹೇಳ್ತಾರೆ. ನಮ್ಮ ತಿಮ್ಮೇಗೌಡರು ಇದ್ರ ಜೊತೆಗೆ ಭಾಗಿಯಾಗಿ ಅವರು ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ ಅಂತ ಎಲ್ಲರನ್ನೂ ಕೇಳ್ತಾರೆ.
ನಮಸ್ಕಾರ. ಇವತ್ತು ನಮ್ಮ ಬಸವನಗುಡಿ ಕ್ಷೇತ್ರದ ಬಡವರ ಬಂಧು ಅನ್ಬೋದು. ಯಾವುದೇ ಒಂದು ಕ್ಷೇತ್ರದಲ್ಲಿ ಯಾರೇ ಒಂದು ವಿದ್ಯೆಗಾಗ್ಬೋದು, ಯಾರೇ ಒಬ್ಬರು ಆಶ್ರಯ ಕೇಳಿದ್ರು ಪ್ರತಿಯೊಂದಕ್ಕೂ ನಮ್ಮ ಬಾಗೇಗೌಡರು ರಾಜಕೀಯವಾಗಿ ಅವರು ಏನೋ ಒಂದು ಮುಂದಕ್ಕೆ ಬರಲಿಲ್ಲ, ಜನಗಳು ಅವ್ರನ್ನ ಇದು ಮಾಡಲಿಲ್ಲ, ಅದೊಂದು ತುಂಬ ದುಃಖ ಇದೆ ನಮಗೆ. ಆದರೂ ಸಹ ಅವರು ನಿರಂತರವಾಗಿ ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಗವಂತ ಅವರ ಇವತ್ತು ಜನ್ಮದಿನದ ದಿನ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಇನ್ನೂ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ. Thank you. ಮತ್ತು ನಮ್ಮ ಬಸವನಗುಡಿನಲ್ಲಿ JDSನ ಅಧ್ಯಕ್ಷರಾದಂಥ ತಿಮ್ಮೇಗೌಡರು, ಅವರು ಒಬ್ಬರು ಅಣ್ಣ ತಮ್ಮನ ಥರ ಬಾಗೇಗೌಡರು ಅವರು ಇವತ್ತು ಜನಸೇವೆಯಲ್ಲಿ ಮುಂದೆ ನಿಂತಿದ್ದಾರೆ. ಅವ್ರ ಜನ್ಮದಿನೋತ್ಸವನ ಅವ್ರ ಆಫೀಸ್ ಮುಂದೆ ಮಾಡ್ತಾ ಇದ್ದಾರೆ. ಕಚೇರಿ ವೇದಿಕೆ ಒಂದಿದೆ, ಅದಕ್ಕೆ ಇವು ತಿಮ್ಮೇಗೌಡರು ಮತ್ತು ಬಾಗೇಗೌಡರು ಇಬ್ಬರು ಪೋಷಕರು. ನಮ್ಮೆಲ್ಲ ಮಹಿಳೆಯರು ಇವತ್ತು ಬಂದು ಅವರಿಗೆ ಶುಭ ಕೋರಿದ್ದೀವಿ. ನಮ್ಮ ನಾಡಪ್ರಭು ಮಹಿಳಾ ವೇದಿಕೆ ವತಿಯಿಂದ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತೀವಿ.
ಬಸವನಗುಡಿಯ ಅಣ್ಣ, ಬಸವನಗುಡಿಯ ಜನಪರ ಬಂಧು, ಬಡವರ ಬಂಧು. ಇವತ್ತೇನು ಯಾವ್ಯಾವ ದೇವಸ್ಥಾನಗಳಿದೆ, ಯಾವ್ಯಾವುದು ಮಠಗಳಿದೆ, ಮಂದಿರಗಳಿದೆ, ಬಡ ಜನರು ಏನೇನಿದ್ದಾರೆ, ಎಲ್ಲರಿಗೂ ಕೊಡಗೈ ದಾನಿ ಅಂತ ಹೆಸರು ಪಡ್ಕೊಂಡು ನಮ್ಮ ಅಣ್ಣವ್ರು ಏನು ಬಸವನಗುಡಿ, ಮಾಗಡಿ, ಹಳೆ ಮೈಸೂರು ಭಾಗದಲ್ಲಿ ಪ್ರಖ್ಯಾತರಾಗಿದ್ದಾರೆ. ಅವರ ಈ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಇವತ್ತೇನಿಲ್ಲಿ ನಮ್ಮ ಆಫೀಸ್ ಹತ್ರ ಕರೆಸಿ ಕೇಕ್ ಕಟ್ ಮಾಡಿಸಿ ಅವರಿಗೆ ಒಂದು ಸನ್ಮಾನ ಗೌರವವನ್ನು ಏನು ಏರ್ಪಡಿಸಿದ್ದೀವಿ. ಭಗವಂತ ಅಣ್ಣಂಗೆ ಮುಂದಿನ ದಿನಗಳಲ್ಲಿ ಅಧಿಕಾರ, ಆಯುಸ್ಸು ಎರಡನ್ನು ಕೊಟ್ಟು ಹೆಚ್ಚಿನ ಇವಾಗ ಏನು ಸೇವೆ ಮಾಡ್ತಾಯಿದ್ದಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲಿ. ನಾವೆಲ್ಲ ಅವರ ಆದೇಶಗಳನ್ನ ಪಾಲಿಸ್ಕೊಂಡು ಅವ್ರ ಜೊತೆಯಲ್ಲಿ ಸದಾ ಇರ್ತೀವಿ ಅಂತೇಳಿ ಈ ಸಮಯದಲ್ಲಿ ನಿಮಗೆಲ್ಲ ತಿಳಿಸ್ತೀನಿ. ಮತ್ತೊಮ್ಮೆ ನಮ್ಮ ಅಣ್ಣ ಬಾಗೇಗೌಡರಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ಸಿಹಿ ಹಂಚಿಕೆ ಮತ್ತು ಹೂವು ಫಲಾಹಾರ ಎಲ್ಲ ಏನು ಅರೇಂಜ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಮಗೆ ಮುಖ್ಯವಾಗಿ ಏನಂದರೆ ಅಣ್ಣ ಅವರ ಒಂದು ಅಭಿವೃದ್ಧಿನ ನಾವು ನೋಡಬೇಕು. ಅವರು ಯಾವತ್ತೂ ಯಾವುದೇ ಒಂದು ಅಧಿಕಾರಕ್ಕಾಗಲಿ ಪಕ್ಷದಕ್ಕಾಗಲಿ ಯಾವುದಕ್ಕೂ ಆಸೆ ಪಟ್ಟವರಲ್ಲ. ಆದರೆ ಅವ್ರಿಗೆ ನಮ್ಮ ಪಕ್ಷದಲ್ಲಿ ಅನ್ಯಾಯ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ನಮ್ಮ ನಾಯಕರುಗಳೆಲ್ಲ ಸರಿ ಮಾಡ್ತಾರೆ. ಅಣ್ಣ ಅವ್ರಿಗೊಂದು ಅಧಿಕಾರ ಕೊಟ್ಟೇ ಕೊಡ್ತಾರೆ ಅನ್ನೋ ನಮ್ಮ ವಿಶ್ವಾಸ ಇದೆ. ಅಣ್ಣ ಅವ್ರಿಗೆ ಅಧಿಕಾರ ಕೊಡಿಸೋವರೆಗೂ ನಾವಂತೂ ಹೋರಾಟ ಮಾಡ್ತಾನೇ ಇರ್ತೀನಿ. ಅದು ಶತಸಿದ್ಧ ಅಂತ ನಾನು ಈ ಸಮಯದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಈಗ ಹುಟ್ಟುಹಬ್ಬ ಅನ್ನೋದು ಮನುಷ್ಯನಿಗೆ ವರ್ಷಕ್ಕೊಂದು ಸಾರಿ ಬರ್ತಾ ಇರುತ್ತೆ, ಇಲ್ಲ ಅನ್ನಲ್ಲ. ಬಸವನಗುಡಿ ಮತದಾರರು ನನಗೆ 2 ಸಾರಿ ಎರಡನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ. ತಿಮ್ಮೇಗೌಡರಾಗಲಿ ಇನ್ನೊಬ್ಬರಾಗಲಿ ಜನ ಇವತ್ತು ಬಂದಿರೋದು ಎಲ್ಲ ಜನ ಸೇರಿ ನನ್ನ ಅವತ್ತಿನ ಎರಡನೇ ಸ್ಥಾನಕ್ಕೆ ತಂದಿಟ್ಟಿರೋದ್ರಿಂದ ನಾನು ಮುಂದೆ ಯಾವುದೇ ರೀತಿ ಎಲೆಕ್ಷನ್ಗೆ ಇಲ್ಲಿ ಕಂಟೆಸ್ಟ್ ಮಾಡೋದಿಲ್ಲ. ಅದು ತಿಮ್ಮೇಗೌಡರ ತ್ಯಾಗ ಹರಿದ್ಬಿಟ್ಟು ನಾನು ದಾರಿ ಎಳ್ಕೊಡ್ಬೇಕು ಅಂತ ಹೇಳಿ ನಾನು ಅವತ್ತು ಹೇಳ್ತೀನಿ, ಇವತ್ತು ಅದೇ ಹೇಳ್ತಾ ಇದ್ದೀನಿ. ಮುಂದೇನಾದ್ರು ನಾನು ಇಲ್ಲದ್ದು ಅವಕಾಶ ಇದ್ರೂ ಆ ತಿಮ್ಮೇಗೌಡರ ದಾರಿ ಹಿಡ್ಕೊಟ್ಟು ಇವತ್ತು ಹುಟ್ಟುಹಬ್ಬದ ದಿವಸ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಇಲ್ಲ ಇಲ್ಲ, ಅಣ್ಣ ಏನೇ ಹೇಳಿದ್ರು ಅಣ್ಣ ಅವರೇ ನೆಕ್ಸ್ಟು ನಮಗೆ ಅವ್ರ ಅಧಿಕಾರ, ನಮ್ಗೆ ಅವ್ರು ಏನು ಮಾಡಬೇಕು ಅಂತಿದ್ದಾರೆ.
ಇಲ್ಲ, ವಿಧಾನ ಭವನದ ಸದಸ್ಯರಾಗಲಿ ವಿಧಾನ ಪರಿಷತ್ ಎಲ್ಲೇ ಆಗಲಿ ಬಸವನಗುಡಿ ಮತದಾರರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ತಿಮ್ಮೇಗೌಡರು ಜಯಶೀಲರಾಗಿ ಮಾಡಲಿ, ಮುಂದಕ್ಕೆ ಅವರೇ ಚೆನ್ನಾಗಿರಲಿ ಅಂತ ಹೇಳಿ ನಾನು ಇವತ್ತು ಹುಟ್ಟುಹಬ್ಬದ ದಿನ ವಾಗ್ದಾನ ಮಾಡಿ ಹೋಗ್ತಾ ಇದ್ದೀನಿ.
ನಾನು ಕೇಳಿ, ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಣ್ಣಂಗೆ ಹೇಳ್ತೀನಿ, ಹಂಗೆ ನಾನು ಅಣ್ಣ ನನಗೆ ಆಶೀರ್ವಾದ ಮಾಡೋದಿದ್ರೆ ಮಾಡಲಿ, ಆದರೆ ಅದಕ್ಕೆ ಮೊದಲು ಅವ್ರ ಅಧಿಕಾರಕ್ಕೆ ಬರಬೇಕು. ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ನಾವು ಯಾವ್ದಾನ ಒಂದು ಅವರ ತ್ಯಾಗನ ಸ್ವೀಕರಿಸ್ತೀವಿ.
ಇಲ್ಲ, ಅದಕ್ಕೆ ಅಧಿಕಾರ ಎರಡನೇ ಸ್ಥಾನ
ಅದುವರೆಗೂ ನಾವು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಲ್ಲ.
ಎಲ್ಲೆಲ್ಲ ಅಧಿಕಾರ ಎರಡನೇ ಸ್ಥಾನದಲ್ಲಿ ಕೊಟ್ಟಿರುವಂಥ ಜನಕ್ಕೆ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಕರ್ನಾಟಕ ಸರ್ಕಾರದಲ್ಲಿ
ತಿಮ್ಮೇಗೌಡರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್, ನಿಮಗೂ ಸ್ಥಾನಮಾನ ಬೇಕು ಅಂತ
ನಾನು ಇಲ್ಲ, ಸ್ಥಾನಮಾನ ಹಣೆ ಬರ ಇದ್ದರೆ ಅದಾಗ್ಬೋದು, ಬಿಡ್ಬೋದು.
ಕರ್ನಾಟಕ ಸರ್ಕಾರದಲ್ಲಿ ಕೇಳಿ ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಅಣ್ಣಂಗೆ ಒಂದು ಸ್ಥಾನ ಬೇಕೇ ಬೇಕು ನಮಗೆ,
ಬಸವನಗುಡಿ ಕ್ಷೇತ್ರ ತಿಮ್ಮೇಗೌಡ ದಾಖಲೆ ಹೋಗ್ತಾ ಇದ್ದೀವಿ.
ಈಗ ಜವರೇಗೌಡ್ರಿಗೆ ಹೆಂಗ್ ಕೊಟ್ರು MLC, ಆ ಥರ ನಿಮಗೆ ಬೇಕು ಅಂತ 100% ಸರ್.
ಅದಕ್ಕೆ ನಾವು ಹೋರಾಟ ಮಾಡ್ತೀವಿ. ಹಾಂ, ಯಾವುದೋ ಒಂದು ಒಳ್ಳೆ ಅಧಿಕಾರ ಬೇಕೇ ಬೇಕು.
ಅದು ಅವರವರ ಹಣೆ ಅದೃಷ್ಟ. ಹೈಕಮಾಂಡ್ ಏನು ಡಿಸಿಷನ್ ತೊಗೊಳ್ತಾರೋ ಅನ್ನೋವರೆಗೆ ಬದ್ಧವಾಗಿರಬೇಕು. ನಾಳೆ ನಾನು ಕೊಟ್ಬಿಡ್ತಾರೆ ಬಿಡ್ತಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ನಮ್ಮ ಹಣೆ ಬರ ಇದ್ದರೆ ಅದಾಗುತ್ತೆ, ಆಗಲಿಲ್ಲ ಅಂದರೆ ಹೈಕಮಾಂಡ್ ಏನು ಹೇಳ್ತೋ ಅದು ಕೇಳ್ಕೊಂಡು ಇರೋದು ನಮ್ಮ ಧರ್ಮ.